ಗುರುಗಳ ಮೂರ್ತಿಯ ಪ್ರತಿಷ್ಠಾಪನೆಗೆ ಹಮ್ಮಿಕೊಂಡಿರ್ತಕ್ಕಂಥ ಪುರಾಣದ ಕಾರ್ಯಕ್ರಮದಲ್ಲಿ ಉಳಿದುಂಬತಕ್ಕಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಶ್ರೀ ಗೌಂಡೂರು ಮಠದ ಅಧ್ಯಕ್ಷರಾದ ಶರಣಯ್ಯ ಸ್ವಾಮೀಜಿಯವರೇ, ಸನ್ಮಾನ್ಯ ಶ್ರೀ ಆರ್ ಕೆ ಪಾಟೀಲ್ಜಿಯವರೇ, ಶ್ರೀರಾಮ್ ಪ್ಯಾಟಿ ಅವರೇ, ಮಲ್ಲಿನಾಥ್ ಅತ್ನೂರ್ ಅವರೇ, ಬಸು ದುದ್ಗಿ ಅವರೇ, ಪೌದಾರ್ ಅವರೇ, ಸುಭಾಷ್ ಅವರೇ ಹಾಗೂ ರಾಜಶೇಖರ ಸಾಣಕ್ ಅವರೇ, ಶ್ರೀಕಾಂತ್ ನಿಂಬಳ ಅವರೇ, ಪರಮೇಶ್ವರ್ ಅವರೇ, ಮಹಾಂತೇಶ್ ಅವರೇ, ಲಿಂಗರಾಜ್ ಪಾಟೀಲ್ ಅವರೇ, ಸರ್ವ ಮಹೇಶ್ವರ್ ವಾಲಿ ಅವರೇ, ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಮಾತೆಯರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮನಿಷ್ಠ ಪರಮಾತ್ಮನಿಗೆ ಶರಣ ಸಮರ್ಪಣೆಗಳು. ಬಹುತೇಕ ನಿಮಗ ಎರಡು ಮೂರು ದಿವಸ ಆಯ್ತು ಸತ್ವ ಪರೀಕ್ಷೆ ನಡೆದದು. ಮನೆ ದಿವಸ ಒಂದೂವರೆ ಆಗಿತ್ತು, ನಿನ್ನೆ ರಾತ್ರಿ ಒಂದು ಗಂಟೆ ಆಗಿತ್ತು. ಬೆಳಿಗ್ಗೆ ಬಂದರೆ ಇನ್ನೂ ಕೂಡ ಕೂತ್ಕೊಂಡಿದ್ದಾರೆ. ಬೆಳಿಗ್ಗೆ ಬಂದವ್ರ ಮುಖ ಬಹಳ ಜ ನಕ್ಕೊಂತಿದ್ರಿ, ಎಲ್ಲರ ಮುಖ ಬಾಡಿಬಿಟ್ಟದೆ. ಏನಾಗಿದ್ರೆ ಬಹುತೇಕ ನಮ್ಮೆಲ್ಲರಿಗೆ ಕಡಿಮೆ ಕಡೆ ಲಕ್ಷ್ಯ ಹೋಗ್ಯದ. ಹಂಗೇನಿಲ್ಲ, ಪೈಲ ಪೇಟೋಬ ಆಮೇಲೆ ಇಟ್ರೋಬ, ಮೊದಲ ಪ್ರಸಾದ ಆಮೇಲೆ ಎಂಥದ್ದಿರ್ಲಕ್ಕದ ಎರಡನೇ ಎರಡನೇ ಮಾತು ಇರ್ಲಿ. ಸಮಯ ಬಹಳಷ್ಟಾಗ್ಯದ. ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ಮೊಟ್ಟ ಮೊದಲು ಯಾರು ಮಾಡ್ಯಾರ ಅಂದ್ರೆ ಗುಡ್ಡಾಪುರ ದಾನ ಮಾಡಿರ್ತಕ್ಕಂಥದ್ದು. ಸಾಮೂಹಿಕ ಮದುವೆ ಮತ್ತು ಉಡಿ ತುಂಬತಕ್ಕಂಥ ಕಾರ್ಯಕ್ರಮ. ತನ್ನದೇ ಆಗಿರ್ತಕ್ಕಂಥ ಮದುವೆ ಸಮಾರಂಭದಲ್ಲಿ ಸಾಮೂಹಿಕ ಮದುವೆ ಮಾಡ್ಕೊಂಡಳು. ಹಳ್ಳಿಗೆ ಏಕರಾತ್ರಿಗೆ, ಪಟ್ಟಣಕ್ಕೆ ಪಂಚರಾತ್ರಿ ತಿರುಗ ಅಡ್ಡಾಡ್ಕೊಂತ ಬಂದಾಗ ಒಂದೊಂದು ಮನೆಯಲ್ಲಿ ಎಲ್ಲ ಕಡೆ ತನ್ನ ರೂಪ ತೋರಿರ್ತಕ್ಕಂಥ ಗುಡ್ಡಾಪುರ ದಾನಮ್ಮನ ರೂಪ ಇವತ್ತು ನಮ್ಮ ಶಾಸ್ತ್ರ ಹೇಳಿದ್ರು, ನೀವೆಲ್ಲ ಗುಡ್ಡಾಪುರ ದಾನಮ್ಮ ಇದ್ದಂಗೆ ಅಂತ. ನಿಜವಾಗ್ಲೂ ಕೂಡ ಇದು ನಮ್ಮ ಧರ್ಮದ ಪರಂಪರೆಯಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮುತ್ತೈತರಂದ್ರ ಬಹಳ ಶ್ರೇಷ್ಠ. ಈ ಮುತ್ತೈತನ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ರ ಗಂಡದರಿಗೆ ಆಯುಷ್ ಹೆಚ್ಚಾಗ್ತದೆ. ಇಂಥ ಪರಂಪರೆ ನಮ್ಮ ದೇಶದೊಳಗ ಬಹಳಷ್ಟು ಬಹಳ ಕಡೆ ನಡ್ಕೊಂಡ್ ಬರ್ತವೆ. ಯಾಕಂದ್ರ ಪ್ರತಿಯೊಬ್ಬರ ಜೀವನದೊಳಗೆ ಎಲ್ಲರೂ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಸುಖ ಬೇಕಂತೀವಿ. ಸುಖ ಬೇಕು, ಸಮಾಧಾನ ಬೇಕು, ತೃಪ್ತಿ ಬೇಕು.
ಅದೆಲ್ಲಿ ಸಿಗ್ತದ? ಬಹುತೇಕ ನನ್ನ ತಿಳಿದ ಮಟ್ಟಿಗೆ ಅಂಗಡಿಯಾಗ ಸಿಗ್ತೈತಂದ್ರೆ ಒಬ್ಬೊಬ್ಬರು ಒಂದೊಂದು ಲಕ್ಷ ಕೊಟ್ಟರು ಖರೀದಿ ಮಾಡೋರು ಇದ್ರು. ಅಂಗಡಿಯಾಗ ಸಿಗುವಂತ ಸಾಮಾನು ಅಲ್ಲದು. ಸುಖವನ್ನ ನಾವೇ ತಂದುಕೋಬೇಕದನ್ನ. ಇದ್ದಿದ್ರೊಳಗ ತೃಪ್ತಿಯನ್ನು ಪಟ್ಟಿ ದೇವರಿಗೆ ನಮ್ಮನ್ನು ಅರ್ಪಿಸಿಕೊಂಡು ತೃಪ್ತಿ ಪಟ್ಟಾಗ ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನು ಪಡ್ಲಿಕ್ಕೆ ಬರ್ತದೆ. ಇವತ್ತ ಪರಮಾತ್ಮ ನಮಗೇನು ಕೊಟ್ಟಿಲ್ಲ, ಎಲ್ಲ ಕೊಟ್ಟನ ಪರಮಾತ್ಮ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ್ಪಗಳು ಕುನ್ನಿಗಳ ನಿಮ್ಮ ರಾಮನಾಥ. ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಚಲೋ ಆಯ್ತಂದ್ರೆ ನಾವೇ ಮಾಡಿವಿ ಅಂತ ಹೇಳ್ತೀವಿ, ಕೆಟ್ಟದಾಯ್ತಂದ್ರೆ ದೇವ್ರ ಮೇಲೆ ಹಾಕ್ತೀವಿ ನಾವು. ಚಲೋ ಆಯ್ತಂದ್ರೆ ಏನು ನಾನೇ ಮಾಡಿನ ಸ್ವಂತ, ಅಂದ್ರೆ ಯಾರ ಕಡೆಯಿಂದ ಆಗ್ತಿಲ್ಲ, ನಾನೇ ಮಾಡಿ ನಾನು. ಕೆಟ್ಟದಾಯ್ತು ಏನ್ ಮಾಡಿದ್ರೆ ದೇವ್ರು ಬಹಳ ಅನ್ಯಾಯ ಮಾಡ್ದ. ಇಲ್ಲಿ ಎರಡುಗಳನ್ನು ಭಾರ ಹಾಕಿ ನಮ್ಮ ಕರ್ತವ್ಯ ಮಾಡಿಕೊಂಡು ಬಂದಾಗ ಪರಮಾತ್ಮ ಯಾವತ್ತೂ ಕೂಡ ಕೈ ಬಿಡಂಗಿಲ್ಲ. ದೇವ್ರು ನಮ್ಗೆ ನಾವು ಎಲ್ಲ ಕೊಟ್ಟನ, ದೇವ್ರಿಗೆ ನಾವೇನು ಕೊಟ್ಟಿವಿ? ಈಗ ಫ್ಯಾನ್ ತಿರುಗ್ಲಿಕತ್ತ ಬಹಳ ಮಂದಿಗೆ ತಪ್ಪಾಗ್ತದ, ಅದರಿಂದ ಕರೆಂಟ್ ಸುಡ್ತದ. ತಿಂಗಳಾದ್ಮೇಲೆ ಕರೆಂಟ್ ಬಿಲ್ ಬರ್ತದ. ಸಿಟಿ ಒಳಗ ನೀರು ಉಪಯೋಗ ಮಾಡಿದಂಗ ನೀರಿನ ಬಿಲ್ ಬರ್ತದ. ಪರಮಾತ್ಮ ನಾ ನೀರು ಕೊಟ್ಟಿದ್ದ ಬಿಲ್ ಕೇಳಿಲ್ಲ. ಪರಮಾತ್ಮ ನೀವೇನ್ ಕೊಡ್ಬೇಕಂದ್ರೆ ದಿಲ್ ಕೊಟ್ರೆ ಸಾಕು, ಪರಮಾತ್ಮ ತೃಪ್ತಿ ಆಗ್ತಾನೆ. ಅವನಿಗೆ ಬಿಲ್ ಬೇಡ, ದಿಲ್ ಕೊಟ್ರೆ ಸಾಕು ಅವನಿಗೆ. ಇವತ್ತು ನಾವು ಎಲ್ಲೆಲ್ಲೋ ತಿರುಗಾಡ್ತೀವಿ, ಶ್ರೀಶೈಲನೋ ತಿರುಪತಿನೋ ಅಲ್ಲೆಲ್ಲ ಹೋಗಿ ದೇವರ ಮುಂದೆ ಕೈ ಮುಗಿದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಕಣ್ಣು ಮುಚ್ಚಿಬಿಡ್ತೀವಿ. ಕಣ್ಣು ಮುಚ್ಚಿದಾಗ ನೀವು ನೀವು ಯಾವ ಊರ್ತ ಅವ್ರಿಗೆ ನಿಮ್ಮ ಮನಸ್ಸಲ್ಲಿ ಆ ದೇವ್ರ ಹತ್ರ ಬಂದಿರ್ತದೆ, ನೀವು ಸುಮ್ ಖಾಲಿ ನಿಂತಿರ್ತೀರ ಅಲ್ಲಿ. ನಮಸ್ಕಾರ ದೇವರಿಗೆ ಇರ್ಬೇಕಂದ್ರೆ ಸ್ವಚ್ಛವಾಗಿರ್ತಕ್ಕಂಥ ಮನಸ್ಸಿನ ದೇವ್ರು ನಮಸ್ಕಾರ ಮಾಡೋದು ಸಾಕು, ಪರಮಾತ್ಮ ತಾನು ತೃಪ್ತಿಯಿಂದ ಇರ್ತಾನೆ. ಹೊಲ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ಅವನಿಗೆ ಏನೂ ಬೇಡ. ಯಾಕಂದ್ರೆ ನಮ್ಮ ಮನಸ್ಸು ಹೆಂಗವ ಅಂದ್ರ ಕೋತಿಗೆ ಚೇಳು ಕಡಿಸಿ ಸರಾಯಿ ಕುಡಿಸಿಬಿಟ್ರೆ ಹೆಂಗ್ ಕೋತಿ ಹೆಂಗ್ ಮಾಡ್ತದ, ಅದ್ರ ನೂರು ಪಟ್ಟ ದುಷ್ಟ ಮನಸ್ಸು ಮನುಷ್ಯಂದಿರ್ತದ. ಮೊದಲೇ ಮೊದಲೇ ಕೋತಿ ಅದು, ಕೋತಿ ಸರಾಯಿ ಕುಡಿಸಿ ಒಂದು ಚೇಳು ಕಡಿಸಿ ಬಿಟ್ರೆ ಎಲ್ಲರೂ ಸುಮ್ಮನೆ ಕುಂದಿರ್ತೈತೆ ಅನ್ನೋದು. ಅಷ್ಟು ಒಂದು ಕೆಟ್ಟದಾಗಿರ್ತಕ್ಕಂಥ ಮನಸ್ಸನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ ಒಂದ್ ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ನಿಮ್ಮ ಮನಸ್ಸು ನಿಮ್ಮ ಹತ್ರನೇ ಇತ್ತು ಅಂದ್ರ, ನಿಮ್ಮ ಮನಸ್ಸು ನಿಮ್ಮ ಹತ್ರ ಅಂತ ಅದಕ್ಕಿಂತ ತಪಸ್ಸು ಮತ್ತೊಂದು ಯಾವ್ದಲ್ಲ, ಅದೇ ದೊಡ್ಡ ತಪಸ್ಸು.
ಅಂದಣವ ನೀರಿದ ಸೊಣಗ ಕನ್ನಡ ಬಿಡದ ಮುನಿನ ಸ್ವಭಾವ. ನಾಯಿಗೆ ಪಲ್ಲಕ್ಕೆ ಕುಂದಿರ್ಸಿ ಮೆರೆಸಬೇಕಾದಾಗ ಬಹಳ ಸಮರದ ಮೆರವಣಿಗೆ ನಡೆದಿತ್ತು. ಹೋದರು ಓದ್ತಿದ್ರು, ಬಾರ್ಸರ್ ಬಾರ್ಸಿದ್ರು, ಜೇ ಹೊಡೆದ್ರು ಜೇ ಹೊಡಿತಿದ್ರು, ಹೊತ್ತಕೊಂಡು ಪಲ್ಲಕ್ಕಿ ನಡೆದಿತ್ತು. ಮುಂದೆ ರೋಡ್ ದಂಡಾಗ ಒಂದು ಕಿಷ್ಟು ಎಲುಬು ಬಿದ್ದಿತ್ತ. ಎಲುಬು ಬಿದ್ದಾಗ ನಾಯಿ ಟಣ್ಣೆ ಹಾರಿ ಎಲುಬು ಓಡೋಗ್ಬಿಡ್ತದ. ಅಂದಣ ನೀರಿದ ಸೊಣಗ ಕನ್ನಡ ಮಣ್ಣಿನ ಬಿಡದ ಮುನ್ನಿನ ಸ್ವಭಾವ. ನಾ ಎಲ್ಲಿ ಕೂತೀನಿ, ನಾ ಏನ್ ಮಾಡ್ಲಕತ್ತೀನಿ, ನನಗೆ ಹೆಂಗ್ ಮೆರ್ಸಕತ್ತಾರ ಅಂತ ನೆನಪಾರಿ ಅದು ಎಲುಬು ತಗೊಂಡು ಹೋಯ್ತದ. ಹಂಗ ಮನುಷ್ಯನ ಮನಸ್ಸು ಏನದಂದ್ರ ಕೆಟ್ಟದ ಕಳಿಸ್ತದೆ, ಒಳ್ಳೇದೇ ಕಳಿಸಂಗಿಲ್ಲ. ಅಂತ ಒಂದು ಮನಸ್ಸನ್ನ ತಾವೆಲ್ಲರೂ ಕೂಡ ಹಿಡಿದಿಟ್ಟುಕೊಂಡು ಬಹಳ ಬೇಡ. ದೇವರಿಗೆ ಬಂದಾಗ ನಮಸ್ಕಾರ ಮಾಡ್ಬೇಕಾದಾಗ ನಾವಲ್ಲಿ ಒಬ್ಬ ಮನುಷ್ಯ ಬಂದಿದ್ದ ಮಠಕ್ಕ ಬಂದು ಇನ್ನೇನು ಹಿಂಗ ನಮಸ್ಕಾರ ಮಾಡೋದು ಮಾಡ್ಬೇಕಂತ ಬಾಗ್ತಿದ್ದ, ಕಿಸಾಗ ಮೊಬೈಲ್ ರಿಂಗ್ ಆಯ್ತು, ಬಿಟ್ಟು ಹೋದ, ನಮಸ್ಕಾರ ಮಾಡ್ಲಿಲ್ಲ ಅವ. ಮಾತಾಡಿ ಮತ್ತೆ ಬಂದ, ಮಾತಾಡಿ ಬಂದು ಮತ್ತೆ ಹಿಂಗ ಬಾಗ್ತಿದ್ದ, ಮತ್ತೆ ರಿಂಗ್ ಆಯ್ತು ಮೊಬೈಲ್, ಮತ್ತೆ ಹೋದ. ಅವನಿಗೆ ನೀ ನಮಸ್ಕಾರ ಮಾಡಿದ್ರೆ ಮಾಡು, ಮೊಬೈಲ್ ಮಾತಾಡ ಬಂದು ಮಾಡಪ್ಪ ಅಂತ ಹೇಳಿದೆ ನಾವು. ಹಂಗ ಹೇಳಕ್ ಕಾರಣ ಮನಸ್ಸು ಹಂಗ ಮನುಷ್ಯನ ಮನಸ್ಸು ಹರಿದಾಡ್ತಿರ್ತೈತಿ. ಹಾಗಾಗ್ಬಿಡ್ದೇನೆ ತಮ್ಮೆಲ್ಲರ ಮನಸ್ಸು ತಮ್ಮ ದೇವರ ಮೇಲೆ ಗುರುಗಳ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿಗಳು ತಾವೇನು ಬಂದಿದ್ದೀರಿ, ತಮ್ಮೆಲ್ಲರಿಗೆ ಪರಮಾತ್ಮ ಚನ್ನಮಲ್ಲೇಶ ಹಾಗೂ ಇವತ್ತ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ನಮ್ಮವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಕೆ ಪಾಟೀಲ್ ಜಿ ಅವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಸರ್ವ ಗಣ್ಯಮಾನ್ಯರೇ, ಪ್ರಸಾದ ಕೊಟ್ಟಿರ್ತಕ್ಕಂಥವ್ರಿಗೆ, ಪಟ್ಟಿ ಕೊಟ್ಟಿರ್ತಕ್ಕಂಥವ್ರಿಗೆ, ರೊಟ್ಟಿ ಕೊಟ್ಟಿರ್ತಕ್ಕಂಥವ್ರಿಗೆ ಸರ್ವರಿಗೂ ಕೂಡ ಪರಮಾತ್ಮ ಚನ್ನಮಲ್ಲೇಶ ಉತ್ತರೋತ್ತರವಾಗಿರ್ತಕ್ಕಂಥ ಆಯುಷ್ ಆರೋಗ್ಯ ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಎರಡು ಮಾತಿ ವಿರಾಮ ಕೊಡ್ತೀನಿ.
ಇಲ್ಲಿವರೆಗೆ ಕೆಳಗ ಕೆಳಗ ಕೆಳಗಡೆ ಐದು ಐದ ಜನ ಸಾಕು, ಐದು ಜನ. ಅಮ್ಮ ನಿಮಗ್ ನಿಮಗ್ ತುಂಬ್ಯಾರಲ್ಲ ಉಡಿ, ನೀವು ಎಲ್ಲರಿಗೆ ಈಗ ನೀವು ಐದು ಜನ ಎಲ್ಲರಿಗೂ ಹೋಗಿ ಉಡಿ ತುಂಬೋದು ಈಗ ನೀವು ಎಲ್ಲರೂ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ. ಪೂಜೆಯ ಸ್ವೀಕರಿಸು ದಯ ಮಾಡಿಸಮ್ಮ.
ಕೆಳಗಡೆ ಕುತ್ಕೋರಿ, ಕೆಳಗಡೆ ಕೆಳಗಡೆ ಕುತ್ಕೋರಿ, ಕೆಳಗಡೆ
ಕಮಲದ ಮೊಗದೋಳೆ ಕಮಲದ ಕಣ್ಣು ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಅಮ್ಮ ಕೆಳಗಡೆ ಕುತ್ಕೋರಿ. ಈಗ ಈಗ ಏ ಅಮ್ಮ ಆ ಕಡೆ ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ನೀವು ಈ ಕೆಳಗಡೆ ಕೂತ್ಕೋರಿ, ನೀವೆಲ್ಲ ಕೆಳಗಡೆ ಕೂತ್ಕೋರಿ. ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಕೆಳಗಡೆ.
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ ಕಂಪನ್ನ ಚೆಲ್ಲ ಶಿವರಾಸೆಯಿಂದ ತೋರಣವ ಕಟ್ಟಿರುವೆ ನಮ್ಮ.
ವೀರಣ್ಣ ಕೆಳಕ್ಕೆ ಕೆ ಎಂ ಎಂ ನಿರ್ದೇಶಕರು ಆ ಮಹನೀಯರು ಕೂಡ ವೇದಿಕೆಯ ಮೇಲೆ ಬರಬೇಕು.
ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ ಕುಣಿಯುತ್ತ ಕಲಿಯುತ್ತ ಕಲಿಯುತ್ತ ನಮ್ಮ ಮನೆಗೆ ಬಾ.
ಈಗ ಅವ್ರು ಏನು ಉಡಿ ತುಂಬುವಲ್ಲ, ಎಲ್ಲರೂ ತುಂಬ್ರಿ, ಎಲ್ಲರೂ ನೀವು ಈ ಕಡೆ ಬರ್ಲಿ, ಕೆಳಗೆ ಬರ್ರಿ. ಅವ್ರು ತುಂಬ
ಗೌರಿಗೆ ಹರುಷಂತೆ. ಹಸಿರು ಬಳೆಗಳು ಧರಿಸಿಕೊಂಡರೆ ಗೌರಿಗೆ ಹರುಷಂತೆ. ಕುಸುರೆಯ ಬಳೆಗಳು ಧರಿಸಿಕೊಂಡರೆ ಲಕ್ಷ್ಮೀ ನೀನಂತೆ, ತಂಗಿ ಲಕ್ಷ್ಮೀ ನೀನಂತೆ. ಕುಸುರೆಯ ಬಳೆಗಳು ಧರಿಸಿಕೊಂಡರೆ ಲಕ್ಷ್ಮೀ ನೀನಂತೆ, ತಂಗಿ ಲಕ್ಷ್ಮೀ ನೀನ. ಮಂಗಲ ಬಳಿಗಳು ಅಂಗನಿಯರಿಗೆ ಕರದಲ್ಲಿ ಬಂಗಾಗಲಿ, ಮದುವೆಯಾಗಲಿ, ಬಸುರೆಯಾಗಿರಲಿ. ಋತುಮತಿಯಾಗಲಿ, ಮದುವೆಯಾಗಲಿ, ಬಸುರೆಯಾಗಿರಲಿ. ಸತಿಯ ಕರದಲ್ಲಿ ಹಸಿರು ಬಳೆಗಳು ಸತತ ಶೋಭಿಸಲಿ, ತಂಗಿ ಸತತ ಶೋಭಿಸಲಿ. ಸತಿ
ಮಕ್ಕಳನ್ನ ಅಲ್ಲೇ ಪತ್ರ ತೋರಿ ಮಕ್ಕಳಿಗೆ.
ಬಿಳಿಯ ಬಣ್ಣದ ಬಳೆಯ ಧರಿಸಲು ಶಾರದೆ ಒಲಿದಂತೆ, ಹೊಳೆಯುವ ಕೆಂಪಿನ ವಾಸಂತೆ, ತಂಗಿ ರಾಣಿಯ ವಾಸಂತೆ. ಹೊಳೆಯುವ ಸತಿಯಂತೆ, ವರಚಿಕ್ಕ ಮಣ್ಣು ರೇಷನ ಸತಿಗೆ ಮಂಗಲ ಬಳಿಯಂತೆ, ತಂಗಿ ಮಂಗಲ ಬಳಿಯಂತೆ. ವರಚಿಕ್ಕ ಮಣ್ಣು ರೇಷನ ಸತಿಗೆ ಮಂಗಲ ಬಳಿಯಂತೆ. ಗೌರಿಯ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ,
ಹಾಗೂ ಇವತ್ತಿನ ದಿನ
ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ, ಕಂಕಣ ಶೃಂಗಾರ.
ಹಾ
ಪ್ರೀತಿ ಪಡೆಯರಮ್ಮ ಪತಿವ್ರತೆಯ
ಪತಿವ್ರತೆಯ ಸದ್ಗತಿಯ ಕಾಣಿರಮ್ಮ.
ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ ಕಿ, ಡಾಕ್ಟರ್ ಅಭಿನವ ಕಿ.
ಅಮ್ಮ, ಈ- ಇದ್ರ ಸಾಕ್ಷಾತ್ ಗುಡ್ಡಾಪುರ ದಾನಂ ಕಣ್ಣ ಕಾಣಕತ್ತೀರಿ. ಆದ್ರೆ ವ್ಯತ್ಯಾಸ ಏನಂದ್ರೆ ತಲೆ ಮೇಲೆ ಸೆರಗಿಲ್ಲ ಆಟ. ಹಾ, ಹಾಕೋರಿ ಈಗ. ಹಾ, ಈಗ ದಾನ ಮಾದ್ರಿ ನೋಡಿ. ಹಾಗಾಗಿ ಆ ಈಗ ಈ ಕಾರ್ಯಕ್ರಮದೊಳಗೆ ಅವರಿಗೆ ವೇದಿಕೆಯ ಮೇಲೆ ಕರೆತರೋಣ. ಹಾ, ಇನ್ನು ಯಾರು ಸೆರಗ ಹಾಕೊಳ್ಳಿ, ಕುಂಕುಮವನ್ನ ಹಚ್ಚುವುದಕ್ಕೆ ಬರ್ತಾರೆ. ಅದಾದ ನಂತರ ಮುಂದಿನ ಕಾರ್ಯಕ್ರಮಗಳು ನಡೀತಾವ. ಈಗ ಬಡ ಚನ್ಮಲಯ ಗವಾಯಿಗಳು ಅಂಕಲ್ಗೆ ಅವರಿಗೆ ಮತ್ತಿನ್ನೊಂದೇನು ಗೊತ್ತಿರಲಿ, ಮಾಡ್ಯಾಳ ಗ್ರಾಮ.